ಫೈರು ಅನ್ನೋರೆಲ್ಲ ಮುಚ್ಕೊಳ್ಳಿ ಬಾಯಿ, ಯಾಕಂದ್ರೆ Kannada ಸಿನಿಮಾ ರಿಲೀಸ್ ಆಗಿದೆ, Dheera bhagath roy. ನಮ್ ಧೀರಾ Dheera bhagath roy ಸಿನಿಮಾ ರಿಲೀಸ್ ಆಗಿದೆ ನೋಡಿ. ಫೈರು ಇದೆಲ್ಲ ಬಾಯಿಗಳು ಮುಚ್ಕೊಂಡ್ಬಿಟ್ಟು ರಾಯ್ ಬಂದ್ಬಿಟ್ಟು ನೋಡ್ಬೇಕು Dheera bhagath roy ಏನಕ್ಕೆ ಅಂತ ಅಂದ್ಬಿಟ್ಟು ಹೇಳ್ತೀನಿ ನೋಡಿ ಅಣ್ಣ. ಮದ್ವೆ ಆಗ್ಬೇಕಾದ್ರೆ ಕಟ್ತಾರೆ ಮೂರು ಗಂಟು, ಮದ್ವೆ ಆಗ್ಬೇಕಾದ್ರೆ ಕಟ್ತಾರೆ ಮೂರು ಗಂಟು. Dheera bhagath roy ಸಿನಿಮಾ ಬಂದ್ಬಿಟ್ಟು ಒಂದೊಳ್ಳೆ ಕಂಟೆಂಟ್ ಅಣ್ಣ, ಸೂಪರ್ ಆಗಿರೋ ಕಂಟೆಂಟ್ ಅಣ್ಣ. ನೋಡಿ ನೋಡಿ, ಆ ದೇವ್ರಿಗೂ ಭೇದ ಭಾವ ಇರುತ್ತಂತೆ. ಆದ್ರೆ ನಮ್ ಸಂವಿಧಾನ ಬರೋ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಸಂವಿಧಾನಕ್ಕೆ ಮಾತ್ರ ಯಾವುದೇ ಭೇದ ಭಾವ ಇಲ್ಲ, ಯಾರೇ ಆಗ್ಲಿ ಎಲ್ಲ ಒಂದೇ. ಅದಕ್ಕೆ ನಾನು ಮಾತು ಹೇಳ್ತೀನಿ ಅಣ್ಣ, ನಿಮ್ ಮನ್ಸಲ್ಲಿಂದ ಎಲ್ಲ ಬಿಟ್ಬಿಡ್ರಿ ಜಾತಿ. Dheera bhagath roy ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ನೀತಿ, ತುಂಬಾ ತುಂಬಾ ಸೂಪರ್ ಆಗಿರೋ ನೀತಿ ತೋರಿಸಿದ್ದಾರೆ. ಬೈ ಹೆಂಗ್ ಹೇಳಿ ಅಂದ್ರೆ ನೋಡಿ, ಇದು ಬಂದು ಹಿಂಗ್ ಹೇಳಿದ ತಕ್ಷಣ ಎಲ್ಲ ಏನ್ ಅನ್ಕೋತೀರಾ ಅಂದ್ರೆ ಏನೋ ಮೆಸೇಜ್ ಇರುತ್ತೆ ಅಥವಾ ಏನೋ ಇದಿರುತ್ತೆ ಅಂತ ಅನ್ಕೋತೀರಾ. ಅಲ್ಲ, ಕಮರ್ಷಿಯಲ್ ಬೈ, ಪ್ರತಿಯೊಬ್ರು ಎಂಜಾಯ್ ಮಾಡ್ತೀರಾ. ಲವ್ ಇರುತ್ತೆ, ಆ ಫೈಟ್ಸು ಇರುತ್ತೆ, ಗೂಸ್ ಬಂಪ್ಸಿನು ಅಣ್ಣ. ಪ್ರತಿಯೊಂದು ರೋಡಲ್ಲಿ ಇರುತ್ತೆ ಹಂಸು, ಪ್ರತಿಯೊಂದು ರೋಡಲ್ಲಿ ಇರುತ್ತೆ ಹಂಸು. Dheera bhagath roy ಸಿನಿಮಾದಲ್ಲಿ ಮಸ್ತಾಗಿದೆ ಗೂಸ್ ಬಂಪ್ಸ್. ಗೂಸ್ ಅಣ್ಣ, ಏನ್ ಆಕ್ಟಿಂಗ್, ಏನ್ ಏನು ಏನ್ ಆಕ್ಟಿಂಗ್ ಹೆಂಗ್ ಮಾಡಿದಾರೆ ಅಂದ್ರೆ, ಮೊದಲ ಮೊದಲನೇ ಸಿನಿಮಾ ಇದು. ಅಯ್ಯೋ ಮೊದಲನೇ ಸಿನಿಮಾ ಅಂತ ಅನ್ಸೋದೇ ಇಲ್ವೇ. ಒಂದೇ ಒಂದ್ ಮಾತು ಹೇಳ್ತೀನಿ ಅಣ್ಣ, ಜಾಸ್ತಿ ದಿನ ಆದ್ಮೇಲೆ ಸಿಗ್ತಾರೆ ಅಣ್ಣ, ಜಾಸ್ತಿ ದಿನ ಆದ್ಮೇಲೆ ಸಿಕ್ಕಿದ್ರೆ ಅಂತಾರೆ ಹಾಯಿ. ಹಾ, ತುಂಬಾ ದಿನ ಆದ್ಮೇಲೆ ಅಂತಾರೆ ಸಿಕ್ಕಿದ್ರೆ ಹಾಯಿ. ಈ ಸಿನಿಮಾದಲ್ಲಿ ಹೀರೋ ಸಕ್ಕತ್ತಾಗಿ ಮಾಡಿದ್ದಾರೆ, ಅವರೇ Rakesh dalavai. Rakesh dalavai ಅವರೇ ಸಕ್ಕತ್ತಾಗಿ ಮಾಡಿದ್ದೀರಾ. ಅರೆ ಒಂದೇ ಒಂದು ನಾವು ಎಲ್ಲರಿಗೂ ನಾನು ಹೇಳೋದು ಒಂದೇ ಒಂದು thank you ಯಾರಿಗಂದ್ರೆ ಲಾಯರ್ಗೆ. ಪ್ರತಿಯೊಬ್ರು ಲಾಯರ್ಗಳು ಎಷ್ಟು ಕಷ್ಟ ಪಡ್ತಾರೆ. ಪಾ ಅಯ್ಯೋ ಸರ್ ನಿಮ್ ಕಷ್ಟ ಬನ್ನಿ ಸರ್ ನೀವು, ನಾವೆಲ್ಲ ನೋಡಿ ನೋಡ್ಕೊಂಡು ನಾವೆಲ್ಲ ಅಂತೀವಿ ಅಯ್ಯೋ ಏನ್ ಹಿಂಗಿದಾರಲ್ಲ ಇದು ಅಂತ. ಬಟ್ ಅವ್ರು ಎಷ್ಟು ಕಷ್ಟ ಪಡ್ತಾರೆ ಅಂದ್ರೆ ಬಡವ್ರಿಗೋಸ್ಕರ. ಒಂದೇ ಮಾತು ಹೇಳ್ತೀನಿ ಅಣ್ಣ, ಗಾಡಿಗಳಿಗೆ ಅಣ್ಣ ಎಲ್ಲ ಗಾಡಿಗಳಿಗೂ ಹಾಕ್ತಾರೆ ಟೈರ್ರು, ಎಲ್ಲ ಗಾಡಿಗಳಿಗೂ ಹಾಕ್ತಾರೆ ಟೈರ್ರು. ಅನ್ಯಾಯ ಆದ್ರೆ ನ್ಯಾಯ ಮಾಡೋದು ಒಂದೇ ವ್ಯಕ್ತಿ, ಅವರೇ ಲಾಯರ್. ನೋಡಿ, ಅನ್ಯಾಯ ಆದಾಗ ಲಾಯರೇ ಬಂದ್ಬಿಟ್ಟು ಕಾಪಾಡ್ತಾರೆ ಸರ್. ಅಣ್ಣ ನನಗಿಷ್ಟ ಆದ ಕಾರು ಬೆಂಜು, ನನಗಿಷ್ಟ ಆದ ಕಾರು ಬಂಜು ಅಣ್ಣ, ನನಗಿಷ್ಟ ಆದ ಕಾರು ಬೆಂಜು. ಈ ಸಿನಿಮಾದಲ್ಲಿ ಫೈಟ್ಗಳನ್ನ ಮಸ್ತಾಗಿ ಮಾಡ್ಸಿದ್ದಾರೆ. ಥ್ರಿಲ್ಲರ್ ಮಂಜು ಅಣ್ಣ, ನಾನು ಹಾಕಿರೋ ಶರ್ಟ್ ಇವತ್ತು ಟೈಟು, ಅದ್ರೆ ಏನಿದೆ ಅಣ್ಣ ಸಿನಿಮಾದಲ್ಲಿ ಫೈಟ್, ಒಂದೊಂದು ಒಂದೊಂದು ಫೈಟು, ಒಂದೊಂದು ಎಲಿವೇಶನ್. ಮೊದಲನೇ ಸಿನಿಮಾ ಅಂತ ಅನ್ಸೋದೇ ಇಲ್ಲ ಒಂದೇ ಮತ್ತು. ಆದ್ರೆ ಬಡವ್ರಿಗೆ ಎಲ್ಲೂ ನ್ಯಾಯ ಸಿಗಲ್ಲ ಅಣ್ಣ. ಇವತ್ತು ನಾವೆಲ್ಲರಿಗೂ ರೆಸ್ಪೆಕ್ಟ್ ಇಂದ ಕರಿತೀವಿ ಸರ್ರು, ಇವತ್ತು ನಾವೆಲ್ಲರಿಗೂ ರೆಸ್ಪೆಕ್ಟ್ ಇಂದ ಕರಿತೀವಿ ಸರ್ರು. ಆ ತರ ಕರಿಯಂಗ್ ಮಾಡಿರೋರು ಒಬ್ರೇ ಒಬ್ರು, ಅವರೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ನೋಡಿ, ಸಿನಿಮಾ ಬಂದ್ಬಿಟ್ಟು ಪ್ರತಿಯೊಬ್ರು ಇಷ್ಟಪಡ್ತೀರಾ, ಪ್ರತಿಯೊಬ್ರು ಎಂಜಾಯ್ ಮಾಡ್ತೀರಾ. ನಾನು ಹೇಳ್ತೀನಲ್ಲ, ಮದ್ವೆ ಆಗ್ಬೇಕಾದ್ರೆ ಕಟ್ತಾರೆ ಮೂರು ಗಂಟು, ಮದ್ವೆ ಆಗ್ಬೇಕಾದ್ರೆ ಕಟ್ತಾರೆ ಮೂರು ಗಂಟು. Dheera bhagath roy ಸಿನಿಮಾ ಬಂದ್ಬಿಟ್ಟು ಒಂದ್ ಒಳ್ಳೆ ಕಂಟೆಂಟ್.
ಒಳ್ಳೆ ಎಲ್ಲ ಅಂತೀರಾ, ಕಂಟೆಂಟ್ ಇರೋ ಸಿನಿಮಾ ಕೊಡಿ, ಏನಕ್ಕೆ ನೋಡಲ್ಲ ಅಂತ ಅಂದ್ಬಿಟ್ಟು ಇವತ್ತು ಕೊಟ್ಟಿದೀವ್ರಿ. ಈ ಜನ ಎಲ್ಲ ಏನಕ್ಕೆ ಕಿರ್ಚಾಡ್ದವ್ರು ಎಲ್ಲ ಏನಕ್ಕೆ ಬಂದಿದ್ದಾರೆ ಅಂದ್ರೆ ಕಂಟೆಂಟ್ ಆ ಥರ ಇದೆ ಸಿನಿಮಾದಲ್ಲಿ. ಮತ್ತೆ ಒಂದೇ ಹೇಳೋದು, ಸಿನಿಮಾ ಟಿಕೆಟ್ಗಳು ಬಂದ್ಬಿಟ್ಟು ಐನೂರು ರೂಪಾಯಿ, ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ ಈ ಥರ ಏನೂ ಇಲ್ಲ. ನೂರು ರೂಪಾಯಿ, ನೂರೈವತ್ತು ರೂಪಾಯಿ. ನೀವು ಅಲ್ಲಿ ಹೋಗ್ಬಿಟ್ಟು ಒಬ್ರು ನೋಡೋ ಬದಲು ಇಲ್ಲಿ ನಾಲ್ಕು ಜನ ಬಂದ್ಬಿಟ್ಟು ಸಿನಿಮಾ ನೋಡ್ಬೋದು. ಪ್ರತಿಯೊಬ್ರು ರೀ, ನಮ್ಮ ಕರ್ನಾಟಕದಲ್ಲಿ ನಾವು ಕನ್ನಡಿಗರೇ ರಾಜ, ನಾವೇ ಒಡೆಯ ಅಷ್ಟೇ. ಫಸ್ಟ್ ನಾನೇ ಯಾವ ಸಿನಿಮಾ ನೋಡಬೇಡಿ ಅಂತ ಅಲ್ಲ, ಫಸ್ಟ್ ನಮ್ಮ ಸಿನಿಮಾ ನೋಡ್ಬೇಡಿ, ಆಮೇಲೆ ಫಸ್ಟ್ ನಮ್ಮ ಕನ್ನಡದಲ್ಲಿ ರಿಲೀಸ್ ಆಗಿರೋ ಸಿನಿಮಾಗಳು ನೋಡ್ರಿ. ಯಾಕಂದ್ರೆ ಅವ್ರು ಎಲ್ಲ ಎಲ್ಲ ಲ್ಯಾಂಗ್ವೇಜ್ ಅವ್ರು ಬಂದ್ಬಿಟ್ಟು ಯಾರ್ಯಾರು ನಂಬ್ಕೊಂಡಿರ್ತಾರೆ, ನಮ್ಮ ನಮ್ಮ ಸ್ಟೇಟಲ್ಲಿ ಜನ ಕಾಪಾಡ್ತಾರೆ ಅಂತ. ನಮ್ಮ ಲ್ಯಾಂಗ್ವೇಜ್ ಅವರು ಬರೀ ನಮ್ಮ ನಮ್ಮ ರಾಜ್ಯದ ಮಾತ್ರನೇ ನಂಬ್ಕೊಂಡಿರ್ತಾರೆ. ನಮ್ಮ ರಾಜ್ಯದವರು ಸಿನಿಮಾ ನೋಡಿಲ್ಲ ಅಂದ್ರೆ ಏನ್ ಪ್ರಯೋಜನ? ಪ್ರತಿಯೊಬ್ಬರಿಗೂ ಒಂದೇ ಕೇಳ್ಕೊಳ್ಳೋದು, ದಯವಿಟ್ಟು ಬಂದ್ಬಿಟ್ಟು ಸಿನಿಮಾ ನೋಡಿ. ಲಾಸ್ಟಿಗೆ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ. ಅಯ್ಯೋ, ಒಂದ್ ಏನ್ ಗೊತ್ತಾ, ಹಾ ಡೈಲಾಗ್, ಏನ್ ಡೈಲಾಗು ಡೈಲಾಗ್ ಒಂದೇ ಒಂದು ಹೇಳ್ಬಿಡ್ತೀನಿ ಲಾಸ್ಟಿಗೆ. ಅಣ್ಣ, ಶಾರುಖ್ ಖಾನ್ ಮಾಡಿರೋ ಸಿನಿಮಾ ಝೀರೋ, ಶಾರುಖ್ ಖಾನ್ ಮಾಡಿರೋ ಸಿನಿಮಾ ಝೀರೋ. ನಮ್ ದೇಶಕ್ಕೆ ಯಾವತ್ತಿದ್ರು ರೈತನೇ ನಿಜವಾದ ಹೀರೋ, ರೈತ ನಿಜವಾದ ಹೀರೋ. ಸಿನಿಮಾ ಮಸ್ತಾಗಿದೆ, ಪ್ರತಿಯೊಬ್ರು ಬಂದ್ಬಿಟ್ಟು ನೋಡಿ. ಜೈ Kannada ಮತ್ತೆ ಜೈ ಹಿಂದ್. Thank you, thank you sir.